Hi hello ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೇಫ್ಟಿ ಪಿನ್ಸು ಮತ್ತು ಕಾಯಿನ್ಸಿಂದ ನಮಗೆ ಎಷ್ಟೆಲ್ಲ ಉಪಯೋಗ ಇದೆ, ಯಾವ ರೀತಿ ಯೂಸ್ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಹೊಸ್ದಾಗಿ ನನ್ನ ಚಾನಲನ್ನು ಯಾರಾದ್ರು ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೆ ಇನ್ನೂ ಯಾವುದಾದ್ರೂ ವೀಡಿಯೋಸ್ ಬೇಕಂದರೆ ನಾನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಆ ವೀಡಿಯೋಸನ್ನು ನಿಮಗೆ ಶೇರ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಟಿಪ್ ನಂಬರ್ 1, ನಾವು ಸೂದಿಗೆ ದಾರ ಹತ್ಸೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಿ. ಆದರೆ ಈ ಟಿಪ್ಪಲ್ಲಿ ತುಂಬ ಈಸಿಯಾಗಿ ನಾವು ಸೂದಿಗೆ ದಾರವನ್ನು ಹಚ್ಬೋದು. ನಾನಿಲ್ಲಿ ದೊಡ್ಡ ಸೂದಿಯನ್ನು ತೋರಿಸ್ತೀನಿ, ಚಿಕ್ಕ ಸೂದಿ ಇಲ್ಲ. ಸೊ ಅದರಿಂದ ನಾನು ದೊಡ್ಡ ಸೂದಿಯಲ್ಲಿ ತೋರಿಸ್ತೀನಿ. ಈಗ ಕಾಯಿನ್ಸನ್ನು ಈ ರೀತಿ ಇಟ್ಕೊಂಡ್ಬಿಟ್ಟು ಆ ದಾರ ಮಧ್ಯದಲ್ಲಿ ಇಟ್ಟು ಮತ್ತು ಈ ರೀತಿ ನಾವು ಸೂದಿಗೆ ದಾರವನ್ನು ಹಚ್ಬೋದು. ಈ ರೀತಿ ಯೂಸ್ ಮಾಡಿ ನೋಡಿ, ತುಂಬ ಸುಲಭವಾಗಿ ಇರುತ್ತೆ. ಎಲ್ಲರಿಗೂ ಈ ಟಿಪ್ಪು ತುಂಬಾ ಯೂಸ್ಫುಲ್ ಆಗುತ್ತೆ. ಸೂದಿಗೆ ದಾರ ಹಚ್ದಿರೋಕ್ಕೆ ಆಗ್ತಾಯಿಲ್ಲ ಅನ್ನೋರಿಗೆ ತುಂಬ ಈಸಿಯಾಗಿ ಇದು ಆಗುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ಟಿಪ್ ನಂಬರ್ 2, ನಾವು ಈ ರೀತಿ ಪರ್ಸ್ಗಳನ್ನು ತಗೊಂಡೋಗ್ತಾ ಇರ್ತೀವಿ. ಜಿಪ್ಪು ಒಂದೊಂದು ಟೈಮಲ್ಲಿ ಕಿತ್ತೋಗಿರುತ್ತೆ. ಆ ಜಿಪ್ಪು ಇಲ್ಲ, ಈ ರೀತಿ ರಿಂಗ್ ಮಾತ್ರನೇ ಇದೆ, ಹಾಕ್ಕೊಳಕ್ಕೆ ಆಗ್ತಾಯಿಲ್ಲ ಅಂದಾಗ ಈ ರೀತಿ ಸೇಫ್ಟಿ ಪಿನ್ನನ್ನು ತಗೊಳ್ಳಿ. ಆ ರಿಂಗಿಗೆ ಸೇಫ್ಟಿ ಪಿನ್ನನ್ನು ತಗೊಂಡು ಹಾಕ್ಕೊಂಡು ಈ ರೀತಿ ನಾವು ಈಸಿಯಾಗಿ ಜಿಪ್ಪನ್ನು ಕ್ಲೋಸ್ ಆ್ಯಂಡ್ ಆಫ್ ಆನ್ ಮಾಡ್ಕೋಬೋದು. ತುಂಬ ಈಸಿಯಾಗಿರುತ್ತೆ. ಮತ್ತು ಒಂದೊಂದು ಟೈಮಲ್ಲಿ ಜಿಪ್ಸ್ ಎಲ್ಲ ಲೂಸ್ ಆಗಿಬಿಟ್ಟಿರುತ್ತೆ, ಓಪನ್ ಆಗೋಗ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ಆ ಜಿಪ್ಪಿಗೆ ಈ ರೀತಿ ಹಾಕ್ಕೊಳ್ಳಿ. ಈ ರೀತಿ ಹಾಕೋದ್ರಿಂದ ಒಂಥರ ಲಾಕ್ ಥರ ಆಗೋಗುತ್ತೆ. ಮತ್ತು ನಮಗೆ ಹಿಂದೆಗೆ ಲೂಸಾಗಿ ಜಿಪ್ ಅನ್ನೋದು ಓಪನ್ ಆಗದಿರ ಇರುತ್ತೆ. ಈ ರೀತಿ ಒಂದ್ಸರಿ ಟಿಪ್ಪನ್ನು ಯೂಸ್ ಮಾಡಿ ನೋಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ 3, ನಾವು ಈ ರೀತಿ ಪ್ಲಾಸ್ಟರ್ ಏನಕ್ಕಾದರೂ ಯೂಸ್ ಮಾಡ್ತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ಸಿಸರ್ ಅನ್ನೋದು ಬೇಗ ಸಿಗೋದಿಲ್ಲ. ಸಿಸರ್ ಇಲ್ದಿರ ಇದ್ರೂ ನಾವು ಈಸಿಯಾಗಿ ಈ ಕಾಯಿನ್ಸಿಂದ ನಾವು ಆ ಪ್ಲಾಸ್ಟರನ್ನು ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಕಾಯಿನ್ಸ್, ಎರಡು ಕಾಯಿನ್ಸನ್ನು ತಗೊಳ್ಳಿ. ಒಂದು ಕಾಯಿನನ್ನು ಪ್ಲಾಸ್ಟರ್ಗೆ ಅಂಟಿಸಿ, ಇನ್ನೊಂದು ಕಾಯಿನ್ನು ಆ ಪ್ಲಾಸ್ಟರ್ ಹಿಂದೆ ಈ ರೀತಿ ಗಮ್ ಇಲ್ದಿರ ಇರುತ್ತಲ್ಲ, ಆ ಗಮ್ಮಿಗೆ ಮೆತ್ತಿಸಿ ಈ ರೀತಿ ಕಟ್ ಮಾಡಿದ್ರೆ ನಮಗೆ ಈಸಿಯಾಗಿ ಪ್ಲಾಸ್ಟರ್ ನಮಗೆ ಎಷ್ಟು ಬೇಕೋ ಅಷ್ಟು ಪ್ಲಾಸ್ಟರನ್ನು ನಾವು ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿ, ತುಂಬ ಈಸಿಯಾಗಿದೆ. ಈ ರೀತಿ ಸಿಸರ್ ಇಲ್ದಿರೋ ಅಂಥ ಟೈಮಲ್ಲಿ ನಾವು ಕಾಯಿನ್ಸಿಂದ ನಾವು ಪ್ಲಾಸ್ಟರನ್ನು ಕಟ್ ಮಾಡ್ಕೋಬೋದು. ಟಿಪ್ ನಂಬರ್ 4, ನಾವು ಈ ರೀತಿ ಹೆಡ್ಸೆಟ್ ಆಗಿರ್ಬೋದು, ಚಾರ್ಜರ್ ಆಗಿರ್ಬೋದು, ಈ ವೈರ್ಲಿ ಇರುತ್ತೆ. ಆ ವೈರುಗಳು ನಮಗೆ ಈ ಚಿಕ್ಕ ಕಟ್ಕೊಂಡ್ಬಿಟ್ಟು ನಮ್ಗೆ ಬಿಡಿಸೋದಕ್ಕೆ ಆಗೋದಿಲ್ಲ, ತುಂಬ ಕಷ್ಟಪಡ್ತಾ ಇರ್ತೀವಿ, ಟೈಮ್ ಕೂಡ ವೇಸ್ಟ್ ಆಗ್ತಾ ಇರುತ್ತೆ. ಆ ರೀತಿ ಆಗದಿರ ನಾವು ಈ ಸಿಂಪಲ್ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ.
ಈ ರೀತಿ ಚಾರ್ಜರ್ ವೈರನ್ನು ಒಂದು ಕೈಗೆ ಈ ರೀತಿ ಸುಟ್ಕೊಂಡ್ಬಿಟ್ಟು ಅದಕ್ಕೊಂದು ಸೇಫ್ಟಿ ಪಿನ್ನನ್ನು ಹಾಕ್ಬಿಡಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮ್ಗೆ ಈಸಿಯಾಗಿ ಓಪನ್ ಮಾಡ್ಕೊಬೋದು, ಚಿಕ್ಕ ಅನ್ನೋದು ಕಟ್ಕೊಳ್ಳೋದಿಲ್ಲ, ನಮ್ಗೆ ಬೇಗ ಈಸಿಯಾಗಿ ಬಂದ್ಬಿಡುತ್ತೆ ವೈರು. ಈ ರೀತಿ ನೀವು ಹ್ಯಾಂಡ್ ಬ್ಯಾಗಲ್ಲಿ ಇಲ್ಲಾಂದರೆ ಯಾವುದಾದ್ರೂ ಒಂದು ಕಬೋರ್ಡಲ್ಲಿ ನೀವು ಈ ರೀತಿ ಹಾಕಿಟ್ಬಿಟ್ರೆ ವೈರ್ ಚಿಕ್ಕ ಅನ್ನೋದು ಕಟ್ಕೊಳ್ಳೋದಿಲ್ಲ. ಟಿಪ್ ನಂಬರ್ 5, ನಾವು ಬ್ಯಾಂಗಲ್ಸನ್ನು ಸೆಟ್ಟಿಂಗ್ ಅಂತ ಈ ರೀತಿ ಡಿಸೈನ್ ಡಿಸೈನ್ ಬ್ಯಾಂಗಲ್ಸನ್ನು ತಗೊಂಡಿರ್ತೀವಿ. ಮತ್ತು ಎಲ್ಲಾದರೂ ಹೋಗ್ಬೇಕಂದ್ರೆ ಬೇಗ ನಾವು ಸೆಟ್ಟಿಂಗ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಸೆಟ್ಟಿಂಗ್ ಮಾಡಿದ್ರು ಕೂಡ ಒಂದು ಬಾಕ್ಸಲ್ಲಿ ಹಾಕಿದರೆ ಅದು ಸೆಟ್ಟಿಂಗ್ ಎಲ್ಲ ಹೋಗ್ಬಿಡುತ್ತೆ. ಮತ್ತು ನಮ್ಗೆ ಬೇಗ ಸೆಟ್ಟಿಂಗ್ ಮಾಡ್ಕೋಬೇಕಂದ್ರೆ ಇನ್ನೂ ಒಂದು ಟೈಮ್ ಜಾಸ್ತಿ ಬೇಕಾಗುತ್ತೆ. ಆ ರೀತಿ ಆಗದಿರೋ ನಾವು ಈ ರೀತಿ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಈ ಟಿಪ್ ಯೂಸ್ ಮಾಡೋದ್ರಿಂದ ನಾವು ಬೇಗ ಈಸಿಯಾಗಿ ನಾವು ಬ್ಯಾಂಗಲ್ಸನ್ನು ಎಲ್ಲಾದರೂ ಹೋದಾಗ ಬೇಗ ಹಾಕ್ಕೋಬೋದು. ಒಂದು ಸೇಫ್ಟಿ ಪಿನ್ನನ್ನು ತಗೊಳ್ಳಿ, ಈ ರೀತಿ ಸೆಟ್ಟಿಂಗ್ ಮಾಡಿಕೊಂಡು ಈ ರೀತಿ ನೀವು ಪಿನ್ನನ್ನು ಹಾಕ್ಕೊಳ್ಳಿ. ಈ ರೀತಿ ಪಿನ್ ಹಾಕೊಳ್ಳೋದ್ರಿಂದ ಸೆಟ್ಟಿಂಗ್ಸ್ ಹಾಗೇ ಇರುತ್ತೆ, ನಾವು ಮತ್ತೆ ಏನು ಸೆಟ್ಟಿಂಗ್ ಮಾಡೋ ಅಷ್ಟಿರೋದಿಲ್ಲ. ನಾವೆಲ್ಲಾದರೂ ಹೋದಾಗ ಫಂಕ್ಷನ್ಸ್ಗೆ ಈ ರೀತಿ ಬೇಗ ನಾವು ಸೆಟ್ಟಿಂಗ್ ಆಗಿ ಮಾಡಿಕೊಂಡು ನಾವು ಬೇಗ ಬ್ಯಾಂಗಲ್ಸನ್ನು ಹಾಕ್ಕೋಬೋದು. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಿಮಗೆ ಟಿಪ್ಸಲ್ಲಿ ಸ್ವಲ್ಪ ಆದರೂ ಈಸಿ ಆಗಿದೆ ಅಂದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಟಿಪ್ ನಂಬರ್ 6, ನಾವು ಒಂದೊಂದು ಟೈಮಲ್ಲಿ ಶರ್ಟ್ ಬಟನ್ಸು ಬೇಗ ಬಟನ್ಸನ್ನು ಹಾಕ್ಕೊಳ್ಳೋದಕ್ಕೆ ಆಗೋದಿಲ್ಲ. ಒಂದೊಂದು ಟೈಮಲ್ಲಿ ಏನಾಗುತ್ತಂತೆ, ಶರ್ಟ್ ಬಟನ್ಸು ಆ ಹೋಲ್ ಇರುತ್ತಲ್ಲ, ಆ ಹೋಲ್ ಜಾಸ್ತಿ ಚಿಕ್ಕದಿರುತ್ತೆ. ಆ ಚಿಕ್ಕದಿರೋದ್ರಿಂದ ನಾವು ಬಟನ್ ಹಾಕ್ಕೊಳ್ಳೋಕ್ಕೆ ಆಗೋದಿಲ್ಲ ಬೇಗ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಈ ಶರ್ಟ್ ಬಟನ್ಗೆ ಒಂದು ಸೇಫ್ಟಿ ಪಿನ್ನನ್ನು ಹಾಕೊಂಡ್ಬಿಟ್ಟು ಆ ಸೇಫ್ಟಿ ಪಿನ್ನನ್ನು ಈ ರೀತಿ ಒಳಗಡೆಗೆ ಹಾಕೊಂಡ್ಬಿಟ್ರೆ ನಾವು ಈಸಿಯಾಗಿ ನಾವು ಆ ಬಟನನ್ನು ಬೇಗ ಹಾಕ್ಕೋಬೋದು ಮತ್ತು ಪಿನ್ ಕೂಡ ಬೇಗ ತೆಗಿಬೋದು. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಾವೆಲ್ಲ ಶರ್ಟ್ ಬಟನ್ಸ್ ಕೂಡ ಇದೇ ರೀತಿ ಸೇಫ್ಟಿ ಪಿನ್ನಿಂದ ಹಾಕ್ಕೋಬೋದು. ತುಂಬ ಈಸಿಯಾಗಿದೆ. ಈ ಟಿಪ್ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇವತ್ತಿಗೆ ಇಷ್ಟೇ ಟಿಪ್ಸು. ಕೇವಲ ನಾವು ಸೇಫ್ಟಿ ಪಿನ್ನಿಂದ ಮತ್ತು ಕಾಯಿನ್ಸಿಂದ ಎಷ್ಟೆಲ್ಲ ಉಪಯೋಗ ಇದೆ, ನಮ್ಗೆ ಎಷ್ಟೆಲ್ಲ ಯೂಸ್ ಆಗ್ತಿದೆ ಅಂತ ನೋಡಿದ್ರಲ್ಲ. ನಿಮ್ಗೆ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದೆ, ನಮಗೆ ಯೂಸ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thanks for watching.